ಒಳ್ಳೆ ಆ್ಯಂಕರು, ತುಂಬ ಚೆನ್ನಾಗಿ ಅವರ ನಿರೂಪಣೆ. ನನಗೆ ಆಗ ಒಂದು ಮೆಟಫರ್ ನೆನಪಾಗೋದು ಏನು ಅಂದರೆ, ಒಂದು ರೇಷ್ಮೆ ಎಳೆಯನ್ನು ಹಿಂಗೆ ಮೇ ನಿಧಾನವಾಗಿ ರೇಷ್ಮೆ ಎಳೆಯನ್ನು ಎಳೆಯೋ ಹಾಗೆ ಎಳೆದು ಒಂದು ಕಟ್ಟುವ ಕ್ರಿಯೆ ಕಲೆ ಇದೆ, ಅದನ್ನು ಹೇಳಿಸೋ ಕ್ರಿಯೆನೂ ಹೌದು. ಅಂಥದ್ದನ್ನು ಭಾಳ ಚೆನ್ನಾಗಿ ನೀವು ಮಾಡಿದ್ದೀರಿ, ನೀವು ಮಾಡ್ತಿದ್ದೀರಿ.
Thank you sir.
ನನಗೆ ಇಷ್ಟು ಜನ ನನ್ನ ಆ್ಯಂಕರ್ಗಳಲ್ಲಿ ಮಾತಾಡಿದ್ದಾರೆ, ಪಾಪ ನನ್ನ ಜೊತೆಗೆ ಅವರು ಸಂದರ್ಶನಕ್ಕೆ ಬಂದಿದ್ದಾರೆ, ಕೂತ್ಕೊಂಡಿದ್ದಾರೆ. ಆದರೆ ಉಳಿದ ಎಲ್ಲರಿಗಿಂತಲೂ ನಿಮ್ಮದೊಂದು ವಿಶಿಷ್ಟವಾಗಿತ್ತು ಅಂತ ಅನ್ಸೋದು. ಯಾಕೆ ವಿಶಿಷ್ಟವಾಗಿತ್ತು, ಹೇಗೆ ವಿಶಿಷ್ಟವಾಗಿತ್ತು ಅಂತ ನಾನು ಹೇಳಲಾರೆ.
ಹಾಂ ಹಾಂ.
ಆದರೆ ಒಟ್ಟು ನಿಮ್ಮ ಜೊತೆಗೆ ಒಂದು ಗಂಟೆಗಳ ಕಾಲ ಕೂತ್ಕೊಂಡಾಗ ಒಂದು ವೈಬ್ರೇಷನ್ ಅಂತೂ ಇತ್ತು, ಒಂದು ಪಾಸಿಟಿವ್ ವೈಬ್ರೇಷನ್.
Thank you sir.
ಇಂಥ ಪಾಸಿಟಿವ್ ವೈಬ್ರೇಷನ್ ಸಿಗೋದು ಬಹಳ ಅಪರೂಪ.
ಹ್ಞೂ ಹ್ಞೂ.
ಅದಕ್ಕಾಗಿ ನಾನೇ ನಿಮಗೆ ಧನ್ಯವಾದ ಹೇಳಬೇಕು.
ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ಸರ್.